Praise the Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನು ಒಳ್ಳೆಯವನಾಗಿದ್ದಾನೆ ಪ್ರಿಯರೇ. ಹೌದು, ಇವತ್ತು ಖರ್ಚುರದ ಗರಿಗಳ ಭಾನುವಾರ ಆಗಿರೋದ್ರಿಂದ ಲೂಕನ ಬರೆದ ಸುವಾರ್ತೆ 19ನೇ ಅಧ್ಯಾಯ ಅದರಲ್ಲಿ 28ರಿಂದ 38ನೇ ವಚನದವರೆಗೆ ಇರುವಂಥ ವೇದವಾಕ್ಯವನ್ನು ಇವತ್ತು ನಾವು ಧ್ಯಾನಿಸಲಿಕ್ಕಿದ್ದೇವೆ ಪ್ರಿಯರೇ. ಇವತ್ತಿನ ವಾಕ್ಯದಲ್ಲಿ ನಾವು ನೋಡುವಾಗ ಕರ್ತನಾದ ಯೇಸು ಕ್ರಿಸ್ತನು ಕತ್ತೆಯನ್ನು ಹತ್ತಿದವನಾಗಿ ಯೆರೂಸಲೇಮಿಗೆ ಪ್ರವೇಶಿಸ್ತಾ ಇದ್ದಾನೆ ಪ್ರಿಯರೇ. ಇದು ಒಂದು ಒಳ್ಳೆಯ ಸಂತೋಷಕರವಾದಂಥ ಸಂಗತಿಯಾಗಿದೆ. ಆತನೊಬ್ಬ ರಾಜನಾಗಿ ಯೆರೂಸಲೇಮಿಗೆ ಆತನು ಪ್ರವೇಶಿಸ್ತಾ ಇದ್ದಾನೆ ಪ್ರಿಯರೇ. ಆದರೆ ಇವತ್ತು ನಾವು ನೋಡುವಾಗ ಈ ಲೋಕದ ರಾಜರುಗಳಾಗಿರ್ಬೋದು, ಈ ಲೋಕದಲ್ಲಿ ಜನಿಸಿದಂಥ ಸದ್ಗುರುಗಳಾಗಿರ್ಬೋದು, ಭಗವಾನ್ಗಳಾಗಿರ್ಬೋದು, ಅವರೆಲ್ಲರೂ ಅವ್ರು ಏನು ಮಾಡಿದ್ದಾರೆ ಅಂತಂದರೆ ಅವರು ವಾಹನವಾಗಿ ಅವರು ಕುಳಿತುಕೊಂಡಂಥದ್ದು ಯಾವುದು ಅಂತಂದರೆ ಆನೆಗಳನ್ನು ಬಳಸಿಕೊಂಡಿದ್ದಾರೆ, ಕುದುರೆಗಳನ್ನು ಬಳಸಿಕೊಂಡಿದ್ದಾರೆ, ರಥಗಳನ್ನು ಬಳಸಿಕೊಂಡಿದ್ದಾರೆ, ಬಂಗಾರದ ಪಲ್ಲಕ್ಕಿಗಳನ್ನು ಬಳಸಿಕೊಂಡಿದ್ದಾರೆ. ಆದರೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಆತನು ಆ ಕತ್ತೆಯನ್ನು ಹತ್ತಿದವನಾಗಿ ಯೆರೂಸಲೇಮಿಗೆ ಪ್ರವೇಶ ಮಾಡ್ತಾ ಇದ್ದಾನೆ ಪ್ರಿಯರೇ. ಹಾಗಾದರೆ ನೋಡ್ರಿ, ಆತನು ಎಲ್ಲವನ್ನ ಬಿಟ್ಟು ಆತನು ಬೇಡವಾದಂಥ ಒಂದು ಕತ್ತೆಯನ್ನು ಹತ್ತಿದವನಾಗಿ ಬರ್ತಾ ಇದ್ದಾನೆ. ಇವತ್ತು ಆತನ ಪಲ್ಲಕ್ಕಿಯನ್ನು ಕೇಳಲಿಲ್ಲ, ಇಲ್ಲ ಆನೆಯನ್ನು ಕೇಳಲಿಲ್ಲ, ಇಲ್ಲ ಅಂಬಾರಿಯನ್ನು ಕೇಳಲಿಲ್ಲ. ಆತನು ಕೇಳ್ತಾ ಇದ್ದಾನೆ, ಒಂದು ಕತ್ತೆಯನ್ನು ಕೇಳ್ತಾ ಇದ್ದಾನೆ. ಹೌದು ಪ್ರಿಯರೇ, ಈ ಲೋಕದಲ್ಲಿ ಗಣನೆಗೆ ಬಾರದಂಥ ಒಂದು ಪ್ರಾಣಿ ಎಂಬುದಾಗಿ ನೋಡುವುದಾದರೆ ಅದು ಕತ್ತೆ ಎಂಬುದಾಗಿ ಹೇಳ್ಬೋದು. ಆ ಕತ್ತೆಯನ್ನು ಕರ್ತನಾದ ಯೇಸು ಕ್ರಿಸ್ತನು ಉಪಯೋಗಿಸುವಂಥದ್ದನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ ಪ್ರಿಯರೇ. ನಾವು ನೋಡುವಾಗ ದೈವಿಕವಾಗಿ ನಾವು ಯೋಚಿಸುವುದಾದರೆ ಗಣನೆಗೆ ಬಾರದೆ ಇದ್ದದನ್ನು ಉನ್ನತವಾಗಿ ಕರ್ತನಾದ ಯೇಸು ಕ್ರಿಸ್ತನು ನಡೆಸುವಾತನಾಗಿದ್ದಾನೆ. ಈ ಒಂದು ಕತ್ತೆ ಯಜಮಾನನಿಂದ ಕೈ ಬಿಡಲ್ಪಟ್ಟಂಥ ಕತ್ತೆಯಾಗಿದೆ. ಯಜಮಾನನಿಗೆ ದುಡಿದು ದುಡಿದು ತನ್ನ ಜೀವಿತವನ್ನು ಸವೆಸಿರುವಂಥ ಒಂದು ಕತ್ತೆಯಾಗಿದೆ ಪ್ರಿಯರೇ. ಕತ್ತೆಯು ಮನುಷ್ಯನ ಕೊಳೆಯ ಒಂದು ವಸ್ತ್ರವನ್ನು ಹೊತ್ತುಕೊಂಡು ಆ ಕಸದಲ್ಲಿಯೇ ಒಂದು ಜೀವಿಸುವಂಥ ಒಂದು ಪ್ರಾಣಿಯಾಗಿದೆ ಪ್ರಿಯರೇ. ಹೌದು, ಇದರ ಒಂದು ಯಜಮಾನನು ಅದಕ್ಕೆ ಗಾಯ ಆದರೂ, ಒಂದು ವೇಳೆ ಅದು ಅನಾರೋಗ್ಯದ ಪರಿಸ್ಥಿತಿಯಲ್ಲಿ ಇದ್ದರು, ಆದರೆ ಶರೀರದಿಂದ ರಕ್ತ ಸುರಿಸ್ತಾ ಇದ್ರೂ ಸರಿ, ಆದರೆ ಆ ಒಂದು ಕತ್ತೆಯ ಯಜಮಾನ ಅದರ ಮೇಲೆ ಭಾರಗಳನ್ನು ಹೊರಿಸಿ ಅವನು ದುಡಿಮೆಯನ್ನು ಅವನು ಮಾಡಿಕೊಳ್ತಾ ಇದ್ದನು ಪ್ರಿಯರೇ. ಆದರೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಮನುಷ್ಯನು ಯಾವುದನ್ನು ತಿರಸ್ಕರಿಸ್ತಾ ಇದ್ದಾನೋ ಅದನ್ನು ಆತನ ಏನು ಮಾಡಿದ್ದಾನೆ, ಶ್ರೇಷ್ಠವಾಗಿ ನೋಡ್ತಾ ಇದ್ದಾನೆ. ಆಮೇನ್. ಇವತ್ತು ಆತನು ಶ್ರೇಷ್ಠವಾಗಿ ನೋಡಿ ಮನುಷ್ಯರಿಗೆ ಕಣ್ಣಿಗೆ ಯಾವುದು ಅಸಹ್ಯವಾಗಿದೆಯೋ ಅದನ್ನು ಕರ್ತನು ಶ್ರೇಷ್ಠವಾಗಿ ಎಣಿಸಿ ಅದರ ಮೇಲೆ ಹತ್ತಿದವನಾಗಿ ಆತನು ಯೆರೂಸಲೇಮಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಹೌದು ಪ್ರಿಯರೇ, ಇದನ್ನು ನೋಡುವಾಗ ನನಗೆ ಒಂದು ಜ್ಞಾಪಕ ಬರುತ್ತದೆ. ನಾವು ಹಳೆ ಒಡಂಬಡಿಕೆಯಲ್ಲಿ ನೋಡುವಾಗ ಮಂಜೂಷದ ಪೆಟ್ಟಿಗೆ ಇದೆ. ಆ ಮಂಜೂಷದ ಪೆಟ್ಟಿಗೆಯ ಒಳಗೆ ನಾವು ನೋಡುವಾಗ ಅಲ್ಲಿ ಆ 10 ಆಜ್ಞೆಗಳು ಇಡಲ್ಪಟ್ಟಿದೆ. 10 ಆಜ್ಞೆಗಳ ಜೊತೆಯಲ್ಲಿ ಆರೋನನ ಕೋಲು, ಅದರೊಟ್ಟಿಗೆ ಮನ್ನವು ಇಡಲ್ಪಟ್ಟಿದೆ. ಅದರ ಮೇಲೆ ಒಂದು ಕೃಪಾಸನ ಇದೆ. ಕೃಪಾಸನದ ಮೇಲೆ ಕೆರೋಬಿಗಳು ಕುಳಿತಿರುವಂಥದ್ದನ್ನು ನಾವು ನೋಡ್ತೇವೆ ಪ್ರಿಯರೇ. ಎದುರು ಬದರಾಗಿ ಅಲ್ಲಿ ಕುಳಿತಿರುವುದನ್ನು ಕುರಿತಾಗಿ ನಾವು ಅನೇಕ ಚಿತ್ರಗಳಲ್ಲಿ ನಾವು ನೋಡಿರ್ತೇವೆ, ಇಲ್ಲ ಧ್ಯಾನ ಪುಸ್ತಕಗಳಲ್ಲಿ ನಾವು ನೋಡಿರ್ತೇವೆ ಪ್ರಿಯರೇ. ಸತ್ಯವೇದದಲ್ಲಿ ಸಹ ಅದು ಬರೆಯಲ್ಪಟ್ಟಿದೆ. ನೋಡ್ರಿ, ಇಲ್ಲಿ ಆರೋನನ ಕೋಲಾಗಿರ್ಬೋದು, ದಶಾಜ್ಞೆಗಳಾಗಿರ್ಬೋದು, ಇಲ್ಲ ಮನ್ನ ಆಗಿರ್ಬೋದು, ಇದು ಯಾವುದನ್ನು ಸೂಚಿಸ್ತಾ ಇದೆ ಅಂತ ನೋಡುವಾಗ ಅದು ಜನರಲ್ಲಿ ಇರುವಂಥ ಒಂದು ಅವಿಧೇಯತೆಯನ್ನು ಸೂಚಿಸುವಂಥದ್ದಾಗಿದೆ. ನೋಡ್ರಿ, ಆ ದಶಾಜ್ಞೆ ಯಾವಾಗ ಕೊಡಲ್ಪಡ್ತು ಅಂತ ನೋಡುವಾಗ ಅಲ್ಲಿ ಅವರು ಆ ದೇವರ ಆಜ್ಞೆಯನ್ನು ಮೀರಿದವರಾಗಿ ಬಸವನನ್ನು ಪೂಜಿಸಲಿಕ್ಕೆ ಆರಂಭಿಸಿದಾಗ ದಶಾಜ್ಞೆಗಳನ್ನು ಮೋಶೆ ಹೊತ್ತುಕೊಂಡು ಬರ್ತಾ ಇದ್ದಾನೆ. ಅದರ ಗುರುತಾಗಿ ಆ ದಶಾಗ್ನಿಯು ಏನಾಗಿದೆ ಅಂತಂದರೆ ಮಂಜೂಷದ ಒಳಗೆ ಇಡಲ್ಪಟ್ಟಿದೆ. ಆರೋನನ ಕೋಲು ಎಂಬುದಾಗಿ ನೋಡುವಾಗ ಆರೋನನಿಗೆ ವಿರುದ್ಧವಾಗಿ ಜನರು ಗುಣಗುಟ್ಟುವಾಗ ಆರೋನನ ಕೋಲು ಏನಾಯಿತು ಅಂತಂದರೆ ಅಲ್ಲಿ ಚಿಗುರಿಸಲ್ಪಡುತ್ತೆ ಎಂಬುದಾಗಿ ನಾವು ನೋಡ್ತೇವೆ ಪ್ರೇರೆ. ಮತ್ತು ಅದೇ ರೀತಿಯಾಗಿ ಮನ್ನ, ಜನರು ಅರಣ್ಯದಲ್ಲಿ ಏನು ಮಾಡ್ತಿದ್ದಾರೆ ಅಂತಂದರೆ ಐಗುಪ್ತದಲ್ಲಿ ನಾವು ಚೆನ್ನಾಗಿ ಇರ್ತಾ ಇದ್ದೀವಿ, ಈ ಅರಣ್ಯದಲ್ಲಿ ಯಾಕೆ ಕರ್ಕೊಂಡು ಬಂದೆ, ನಮಗೆ ಆಹಾರ ಇಲ್ಲ ಎಂಬುದಾಗಿ ಗುಣಗುಟ್ಟುತ್ತಾ ಇದ್ದಾರೆ. ಗುಣಗುಟ್ಟುವಂಥ ಒಂದು ಸ್ವಭಾವ ಉಳ್ಳಂಥ ಜನರನ್ನು ಸೂಚಿಸುವಂಥದ್ದು ಈ ಮನ್ನ ಎಂಬುದಾಗಿ ನಾವು ನೋಡ್ತೇವೆ. ಈ ಮೂರು ಏನಾಗಿದೆ ಅಂತಂದರೆ ಜನರ ಒಂದು ಪಾಪವನ್ನು, ಅವರಲ್ಲಿರುವಂಥ ಅವಿಧೇಯತೆಯನ್ನು ಅದು ತೋರಿಸುವಂಥದ್ದಾಗಿದೆ ಪ್ರೇರೆ. ದೇವರಿಗೆ ವಿರುದ್ಧವಾಗಿ ನಡೆಯುವಂಥ ಕಾರ್ಯಗಳನ್ನು ಗುರುತಿಸಿ ತೋರಿಸುವುದಕ್ಕಾಗಿ ಇದು ಇಡಲ್ಪಟ್ಟಿದೆ ಎಂಬುದಾಗಿ ನಾವು ನೋಡ್ಬೋದು ಪ್ರಿಯರೇ. ಆದರೆ ಇದು ಮಂಜೂಷದ ಒಳಗೆ ಈ ಮೂರು ಸಂಗತಿಗಳು ಅಡಕವಾಗಿದೆ. ಆದರೆ ಇದನ್ನು ಮರೆ ಮಾಡುವಂಥ ಒಂದು ಕೃಪಾಸನ ಏನಾಗಿದೆ, ಮಂಜೂಷದ ಪೆಟ್ಟಿಗೆ ಮೇಲೆ ಇದೆ ಪ್ರಿಯರೇ. ಮಂಜೂಷದ ಪೆಟ್ಟಿಗೆ ಮೇಲೆ ಒಂದು ಕೃಪಾಸನ ಇದೆ. ಕೃಪಾಸನದ ಮೇಲೆ ಕೆರೋಬಿಗಳಿದ್ದಾರೆ. ಕೆರೋಬಿಗಳು ಏನನ್ನು ನೋಡ್ತಾ ಇದ್ದಾರೆ ಅಂತಂದರೆ ಅಲ್ಲಿ ಅವರು ನೋಡ್ತಿರುವಂಥದ್ದು ನೇರವಾಗಿ ಕೃಪಾಸನವನ್ನು ನೋಡ್ತಾ ಇದ್ದಾರೆ ಪ್ರಿಯರೇ. ಇದರ ಮೂಲಕವಾಗಿ ನಮಗೇನು ಗೊತ್ತಾಗ್ತಾ ಇದೆ ಅಂದರೆ, ಪರಲೋಕ ಇವತ್ತು ಮನುಷ್ಯರನ್ನು ಹೇಗೆ ನೋಡ್ತಾ ಇದೆ ಅಂತಂದರೆ, ಮನುಷ್ಯರನ್ನು ನೋಡುವಾಗ ಪಾಪಿಗಳಾಗಿ ನೋಡ್ತಾ ಇಲ್ಲ, ಇಲ್ಲ ಅವಿಶ್ವಾಸಿಗಳಾಗಿ ನೋಡ್ತಾ ಇಲ್ಲ, ಅವರ ಬಲಹೀನತೆಗಳನ್ನು ನೋಡ್ತಾ ಇಲ್ಲ, ಇಲ್ಲ ಅವರ ದುಷ್ಟರು ಎಂಬುದಾಗಿ ನೋಡ್ತಾ ಇಲ್ಲ, ಅವರು ಕ್ರೂರಿಗಳು ಎಂಬುದಾಗಿ ನೋಡ್ತಾ ಇಲ್ಲ, ಆದರೆ ಅವರು ರೋಗಿಗಳು ಎಂಬುದಾಗಿ ನೋಡ್ತಾ ಇಲ್ಲ. ಅವರನ್ನು ನೋಡುವಾಗ ದೇವರ ಕರುಣೆಯನ್ನು ಅವರು ನೋಡುವಂಥವರಾಗಿದ್ದಾರೆ ಪ್ರಿಯರೇ. ಅದೇ ಪ್ರಕಾರವಾಗಿ ಪರಲೋಕ ಹೇಗೆ ನೋಡ್ತಾ ಇದೆಯೋ ಅದೇ ಪ್ರಕಾರವಾಗಿ ಕೆರೂಬಿಗಳು ಸಹ ಏನು ಮಾಡ್ತಾ ಇದ್ದಾರೆ, ಆ ಒಂದು ಎದುರು ಬದರಾಗಿ ನಿಂತು ಅವರು ನೋಡ್ತಾ ಇದ್ದಾರೆ. ಹೌದು ಪ್ರಿಯರೇ, ಈ ಕತ್ತೆಯು ಸಹ ಹಾಗೆ ಮನುಷ್ಯರಿಂದ ತಿರಸ್ಕರಿಸಲ್ಪಟ್ಟಂಥ ಕತ್ತೆಯಾಗಿದೆ. ಇದೊಂದು ಅವಿಧೇಯತೆ ಉಳ್ಳಂಥ ಕತ್ತೆಯಾಗಿರ್ಬೋದು. ಆದರೆ ಈ ಕತ್ತೆಯನ್ನು ಕರ್ತನಾದ ಯೇಸು ಕ್ರಿಸ್ತನ ಏನು ಮಾಡ್ತಾ ಇದ್ದಾನೆ, ಅದನ್ನು ಉಪಯೋಗಿಸ್ತಾ ಇದ್ದಾನೆ. ಜನರು ಏನು ಮಾಡ್ತಿದ್ದಾರೆ, ಅದರ ಮೇಲೆ ಒಂದು ಬಟ್ಟೆಯನ್ನು ಹಾಸುತ್ತಾ ಇದ್ದಾರೆ. ಬಟ್ಟೆಯನ್ನು ಹಾಸುವಾಗ ಆ ಕತ್ತೆಗೆ ಎಲ್ಲಿ ಇಲ್ಲದ ಒಂದು ವ್ಯಾಲ್ಯೂ ಏನಾಗಿತ್ತು, ಒಂದು ಬೆಲೆ ಅಲ್ಲಿ ಸಿಕ್ಕಿಬಿಡ್ತು ಪ್ರಿಯರೇ. ಹೌದು ಪ್ರಿಯರೇ, ಇವತ್ತು ನಾವು ಯಾರು ಅಂತ ನೋಡುವಾಗ ನಾವು ಪಾಪಿಗಳಾಗಿದ್ದೇವೆ. ನಮ್ಮಲ್ಲಿ ಯಾವ ಒಳ್ಳೆತನ ಇಲ್ಲ. ಆದರೂ ನಮ್ಮ ಮೇಲೆ ಏನಾಗಿದೆ ಅಂದರೆ ಕ್ರಿಸ್ತನ ಒಂದು ನೀತಿಯ ವಸ್ತ್ರವು ಏನಾಗಿದೆ, ಮರೆ ಮಾಡಲ್ಪಟ್ಟಿದೆ ಪ್ರಿಯರೇ. ಆಮೇಲೆ ಆ ಕತ್ತೆಯ ಮೇಲೆ ಒಂದು ವಸ್ತ್ರವು ಏನಾಗಿದೆ ಅಂತಂದರೆ ಅಲ್ಲಿ ಬೊಚ್ಚಲ್ಪಡ್ತು ಪ್ರಿಯರೇ. ಹೇಗೆ ಮಂಜುಷದ ಮೇಲೆ ಆ ಒಂದು ಮನ್ನಾ ಆಗಿರ್ಬೋದು, ಮತ್ತು ದಶಾಜ್ಞೆಗಳಾಗಿರ್ಬೋದು, ಇಲ್ಲ ಒಂದು ಆರೋನನ ಕೋಲಾಗಿರ್ಬೋದು, ಅದು ಹೇಗೆ ಕಾಣಿಸಿದ ರೀತಿಯಲ್ಲಿ ಆ ಕೃಪಾಸನ ಮರೆ ಮಾಡಿತೋ ಅವರ ಗುಣಗುಟ್ಟುವಿಕೆ, ಆ ಇಸ್ರಾಯೇಲರ ಒಂದು ಅವಿಶ್ವಾಸ ಅದು ಕಾಣಿಸಿದ ಹಾಗೆ ಮರೆ ಮಾಡಲ್ಪಡ್ತೋ, ಅದೇ ಪ್ರಕಾರವಾಗಿ ಇವತ್ತು ನಮ್ಮ ಪಾಪಗಳೇನಾಗಿದೆ ಅಂತಂದರೆ ದೇವರ ಒಂದು ನೀತಿಯ ಮೂಲಕವಾಗಿ ಅದು ಮರೆ ಮಾಡಲ್ಪಟ್ಟಿದೆ ಪ್ರಿಯರೇ. ಕತ್ತೆಯ ಮೇಲೆ ವಸ್ತ್ರವೂ ಹಾಕಲ್ಪಟ್ಟಾಗ ಕತ್ತೆಯ ವ್ಯಾಲ್ಯೂ ಏನಾಯಿತು, ಚೇಂಜ್ ಆಯಿತು. ಅದೇ ಪ್ರಕಾರವಾಗಿ ಇವತ್ತು ಆ ಕತ್ತೆಗಳು ಯಾರು ಎಂಬುದಾಗಿ ನೋಡುವಾಗ ನಾನು ನೀವೇ ಆಗಿದ್ದೇವೆ ಪ್ರಿಯರೇ. ಯಾವುದಕ್ಕೂ ಪ್ರಯೋಜನವ ಇಲ್ಲದಂಥ ನಿಷ್ಪ್ರಯೋಜನವಾದಂಥ ನಮ್ಮ ಮೇಲೆ ಕರ್ತನು ಯೇಸು ಕ್ರಿಸ್ತನ ನೀತಿ ಎಂಬ ವಸ್ತ್ರವು ಏನಾಗಿದೆ ಅಂತಂದರೆ ಅದು ಹಾಸಲ್ಪಟ್ಟಿದೆ ಪ್ರಿಯರೇ. ಹಾಸಲ್ಪಟ್ಟಿದ್ರಿಂದಲೇ ಇವತ್ತು ಯೇಸು ಕ್ರಿಸ್ತನನ್ನು ಹೊರುವಂಥ ಕತ್ತೆಗಳಾಗಿ ನಾವು ಮಾರ್ಪಟ್ಟಿದ್ದೇವೆ. ಆಮೇಲೆ ಈ ಕತ್ತೆ ಏನಾಯಿತು ಅಂತಂದರೆ ಕತ್ತೆಯ ಮೇಲೆ ಕತ್ತೆಯನ್ನು ಶುದ್ಧಪಡಿಸಿ ಕತ್ತೆಯ ಮೇಲೆ ವಸ್ತ್ರವನ್ನು ಹಾಸ್ತಾ ಇದ್ದಾರೆ. ಹಾಸುವಾಗ ಆ ಕತ್ತೆಯ ಮೇಲೆ ಯೇಸು ಕ್ರಿಸ್ತನ ಹತ್ತಿ ಕುಳಿತುಕೊಳ್ತಾ ಇದ್ದಾನೆ. ಆಗ ಏನಾಯಿತು ಅಂತಂದರೆ ಇದುವರೆಗೆ ಮನುಷ್ಯರಿಂದ ನಿಷ್ಪ್ರಯೋಜಕವಾದಂಥ ಒಂದು ಪ್ರಾಣಿ ಎಂಬುದಾಗಿ ಕರೆಸಿಕೊಂಡಂಥ ಕತ್ತೆಗೆ ಏನಾಯಿತು ಅಂತಂದರೆ ಬಹಳ ಬೆಲೆ ಅಲ್ಲಿ ದೊರಕಿತು ಎಂಬುದಾಗಿ ನೋಡ್ತೇವೆ. ಹೌದು ಪ್ರಿಯರೇ, ಇವತ್ತು ನಮ್ಮ ಜೀವಿತದಲ್ಲಿ ಹಾಗೆ ನಾವು ಇವತ್ತು ಕ್ರಿಸ್ತನಲ್ಲಿ ನಾವು ನಿಂತಿದ್ದೇವೆ ಅಂತಂದರೆ ನಮ್ಮ ಕ್ರಿಯೆಗಳಿಂದ ಅಲ್ಲ ಪ್ರಿಯರೇ, ದೇವರ ನೀತಿಯ ವಸ್ತ್ರ ನಮ್ಮ ಮೇಲೆ ಇರೋದ್ರಿಂದಲೇ ಇವತ್ತು ನಾವೇನಾಗಿದ್ದೇವೆ ಅಂತಂದರೆ ಯೇಸು ಕ್ರಿಸ್ತನನ್ನು ಹೊರುವಂಥ ಒಂದು ಒಳ್ಳೆಯ ಸಾಧನಗಳಾಗಿ ನಿಂತಿದ್ದೇವೆ ಪ್ರಿಯರೇ. ಇವತ್ತು ನಾವು ಯಾವ ಪರಿಸ್ಥಿತಿಯಲ್ಲಿ ಇದ್ದರೂ ಪರವಾಗಿಲ್ಲ, ಕರ್ತನು ನಮ್ಮನ್ನು ನೋಡುವಾಗ ಹೇಗೆ ನೋಡ್ತಾನೆ ಅಂತಂದರೆ ಮನುಷ್ಯರು ನೋಡುವ ಹಾಗೆ ನೋಡುವುದಿಲ್ಲ. ನೋಡ್ರಿ, ಕತ್ತೆಯನ್ನು ನೋಡುವಾಗ ಮನುಷ್ಯರು ಹೇಗೆ ನೋಡ್ತಾರೆ, ಅದು ಒಂದು ನಿಷ್ಪ್ರಯೋಜಕವಾದಂಥ ಪ್ರಾಣಿಯಾಗಿ ನೋಡ್ತಾರೆ. ಇವತ್ತು ಮನುಷ್ಯರು ಹಾಗೆ ನಮ್ಮನ್ನು ನೋಡುವಾಗ ನಿಷ್ಪ್ರಯೋಜಕವ ಜನರಾಗಿ ನೋಡ್ತಾ ಇದ್ದಾರೆ, ಕೆಲಸಕ್ಕೆ ಬರದವರಾಗಿ ನೋಡ್ತಾ ಇದ್ದಾರೆ. ಆದರೆ ಸಂತೋಷ ಪಡ್ರಿ, ಕರ್ತನ ಏನು ಮಾಡಿದ್ದಾನೆ ಅಂತಂದರೆ ಮನುಷ್ಯರಿಗೆ ಬೇಡವಾದದನ್ನು ಕರ್ತನ ಹೇಳ್ತಿದ್ದಾನೆ, ಅದು ನನಗೆ ಬೇಕಾಗಿದೆ ಎಂಬುದಾಗಿ. ಆಮೇಲೆ ಕರ್ತನಿಗೆ ನೀವು ಬೇಕಾಗಿದ್ದೀರಾ. ಇವತ್ತು ಮನುಷ್ಯರಿಗೆ ನೀವು ಬೇಡವಾಗಿರ್ಬೋದು, ಆದರೆ ಕರ್ತನಿಗೆ ನೀವು ಬೇಕಾಗಿದ್ದೀರಾ. ಅದಕ್ಕೆ ಆತನ ಏನು ಮಾಡಿದ್ದಾನೆ ಅಂತಂದರೆ ಯಾವುದಕ್ಕೂ ಗಣನೆಗೆ ಬಾರದಂಥ, ಯಾವ ಒಂದು ಗುಣಲಕ್ಷಣಗಳು, ಒಳ್ಳೆಯ ಗುಣಲಕ್ಷಣಗಳು ಇಲ್ಲದಂಥ ನಿನ್ನ ಮೇಲೆ ಆತನ ಕೃಪಾಸನ ಎಂಬಂಥ ಒಂದು ನೀತಿಯ ವಸ್ತ್ರವನ್ನು ನಿನ್ನ ಮೇಲೆ ಹಾಕಿ ಆತನು ನಿನ್ನ ಮೇಲೆ ಕುಳಿತುಕೊಂಡಿದ್ದಾನೆ. ಆಮೇಲೆ ಇವತ್ತು ನೀನು ಬಹಳ ಬೆಲೆಯುಳ್ಳರಾಗಿದ್ದೀರಾ. ಇವತ್ತು ಕ್ರಿಸ್ತನು ನಿಮ್ಮೊಳಗೆ ವಾಸ ಮಾಡ್ತಾ ಇದ್ದಾನೆ. ಕರ್ತನು ತಾನೇ ನಿಮ್ಮನ್ನು ಆಶೀರ್ವಾದ ಮಾಡಲಿ. ಈ ದಿನದಲ್ಲಿ ಕರ್ತನು ನಿಮ್ಮನ್ನು ಬಹಳವಾಗಿ ಆತನು ಉಪಯೋಗ ಮಾಡಲಿ ಎಂಬುದಾಗಿ ನಾನು ಯೇಸುವಿನ ನಾಮದಲ್ಲಿ ನಿಮ್ಮನ್ನು ಬ್ಲೆಸ್ ಮಾಡ್ತಾ ಇದ್ದೇನೆ. ಆಮೇನ್.